ಜೀವಂತವಾಗಿದ್ರೇನೆ ಅದು ಸಭೆ ಸಭೆ ಅನ್ಸೋದು. ನಿಮ್ಮ ಮನೇಲಿ ನಿಮ್ಮ ಮನೆಯವರು ಸಪ್ತಮಿ ತುಂಬಾ ಚೆನ್ನಾಗಿ ಹೇಳಿದ್ರು. ಏನಂತಂದ್ರೆ ಯಾರ್ಯಾರಿಗೆ ಅವಾರ್ಡ್ ಬಂದಿದೆ ಅವ್ರಿಗಷ್ಟೇ ಅಲ್ಲ, ನೀವು ಅವ್ರ ಕುಟುಂಬದವರಿಗೂ ಅಂತ ಹೇಳಿ. ಆ ಕುಟುಂಬದ ಸದಸ್ಯರುಗಳು ಬಹುಶಃ ರಮೇಶ್ ಅಣ್ಣನ ಬಿಟ್ರೆ ಇನ್ನೆಲ್ಲರೂ ಪ್ರಶಸ್ತಿ ವಿಜೇತರು ಕುಟುಂಬದ ಸಮೇತ ಬಂದಿದ್ದೀರಿ. ಈ ರಮೇಶ್ ಅಣ್ಣ ಯಾವಾಗ್ಲೂ ಅಷ್ಟೇ, ಹೆಂಡತಿನ ಮನೇಲಿ ಬಿಟ್ಟು ಬರ್ತಾರೆ ಅವರು. ಯಾಕೋ ಅಣ್ಣ ನೀ ಕರ್ಕೊಂಡ್ ಬರ್ಬೇಕಿತ್ತಾನೆ. ನಮ್ಮ ಮನೆಯ ವೇದಿಕೆಯನ್ನು ಅಲಂಕರಿಸಿರುವ ಮಂತ್ರಿಗಳು, ಮಾರ್ಗದರ್ಶಕರು, ಹಿರಿಯರು ಆದ ಪಾಟೀಲಣ್ಣ ಅವರೇ, ನಮ್ಮ ಮನೆಯ ಹಿರಿಯರು, ಮತ್ತೊಮ್ಮೆ ಮಾರ್ಗದರ್ಶಕರು, ಯಾವಾಗ್ಲೂ ಹೇಳ್ತಾರೆ, ಎಚ್ ಕೆ ಪಾಟೀಲ್ ಅವರು ಮಾತಾಡ್ತಾ ಹೇಳ್ತಿದ್ರು, ಇಲ್ಲಿ ನಾನು ಬೇರೆ ಮಾತಾಡ್ತೀನಿ, ನಾರಾಯಣಣ್ಣ ಬೇರೆ ಮಾತಾಡ್ತಾರೆ, ನಮ್ಮಿಬ್ಬರಿಗೂ ಜಗಳ ಮಾಡ್ತೀವಿ ಅಂತ. ಆಕ್ಚುಲಿ ಜಗಳ ಹಚ್ಚಿ ಜಗಳನ್ನ ಸಾಲ್ವ್ ಮಾಡೋರೇ ಈ ಕಾರ್ಯಕ್ರಮ ಬರ್ತಿರೋದು. ಆದ್ರಿಂದ ಆದ್ರೂ ಒಂದು ಅಣ್ಣ, ಜಿ ನ್ಯೂಸ್ ಅಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಒಂದು ಪ್ರಾಮಾಣಿಕವಾಗಿ ನೇರವಾಗಿ ಸುದ್ದಿಯನ್ನ ಸುದ್ದಿಯಾಗಿ ಬಿತ್ತರಿಸುವಂತಹ ಒಂದು ವಿಶಿಷ್ಟವಾದ ಒಂದು ವಾಹಿನಿಯನ್ನು ತಪ್ಪಾಗಲ್ಲ. ನನ್ನ ಇನ್ನೊಬ್ಬ ಅಣ್ಣನವರು ರಾಮಲಿಂಗ ರೆಡ್ಡಿರವರು ಬರ್ತಿದ್ದಾರೆ, ಅವರಿಗೆ ಜಿ ನ್ಯೂಸ್ ನ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಅಣ್ಣ, ಇಷ್ಟೊತ್ತವರೆಗೂ ಆ ಕುರ್ಚಿ ನಾನು ಕೂತಿದ್ದೆ ಕಣಣ್ಣ, ಇಷ್ಟೊತ್ತವರೆಗೂ ಆ ಕುರ್ಚಿ ನಾನು ಕೂತಿದ್ದೆ ಕಣಣ್ಣ. ಆಯ್ತಣ್ಣ, ಎಷ್ಟು ಒಳ್ಳೆ ಮಂತ್ರಿಗಳು ನೋಡಿ, ನೀ ಬಂದ ತಕ್ಷಣ ಕುರ್ಚಿ ಬಿಟ್ಟು ಕೊಡ್ತೀನಿ ಅಂತ ಯಾವ ಮಂತ್ರಿನೂ ಹೇಳಲ್ಲ, ಮುಖ್ಯಮಂತ್ರಿಗಳು ಹೇಳಲ್ಲ. ಅಂತದ್ರಲ್ಲಿ ನಮ್ಮ ಅಣ್ಣ ಹೇಳ್ತಿದ್ದಾನೆ, ಅಣ್ಣ ನೀನೆ ನಮ್ಮ ಕನ್ನಡ ಯಾಕಂತ ಅವ್ರು ನಮ್ಮ ಮಂತ್ರಿಗಳು, ನಮ್ಮನೆ ಏರಿಯಾ ಮಂತ್ರಿಗಳು, ಒಂದೇ ತಾಲೂಕಿನವರು. ಅದು ನಿಜ. ಯಾವಾಗ್ಲೂ ವಿಶಿಷ್ಟ, ವಿಶೇಷ, ಅದ್ಭುತವಾದ ಕಂಠ, ತುಂಬಾ ಚೆನ್ನಾಗಿ ಹಾಡು ಹೇಳ್ತಾನೆ, ತುಂಬಾ ಒಳ್ಳೆಯ ಮನುಷ್ಯ. ನಾನು ಅತ್ಯಂತ ಪ್ರೀತಿಸುವ ಹುಡುಗಿಯ ಮದುವೆಯಾಗಿದ್ದಾನೆ, ಅದರಿಂದ ನನಗೆ ತುಂಬಾ ಹತ್ತಿರವಾಗಿದ್ದಾನೆ ಶ್ರೀಯುತ ವಶಿಷ್ಠ ಸಿಂಹ. ಹಾಗೆ ನನ್ನನ್ನ ಒಂದ್ ರೀತಿಯಾಗಿ ಕಮರ್ಷಿಯಲ್ ಸಿನಿಮಾ ಮಾಡ್ತಿದ್ದಾಗ ಈ ಹುಡುಗಿಗೆ ಅಭಿನಯ ಮಾಡುವಂತ ಶಕ್ತಿ ಇದೆ, ಈ ಹುಡುಗಿ ನಿಜವಾಗ್ಲೂ ಒಬ್ಬ ಒಳ್ಳೆ ಅಭಿನೇತ್ರಿ, ಈ ಹುಡುಗಿ ಎಲ್ಲರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರ ಮಾಡುವ ಹಾರ್ದಿಕ ಹಾರ್ದಿಕ ನಮಸ್ಕಾರಗಳು. ನಿಜ ಹೇಳ್ತೀನಿ, ನನಗೆ ಇವರು ಕರೆದಿದ್ದು ಪ್ರಶಸ್ತಿ ಕೊಡ್ಬೇಕು ಅಂತ ನಿನ್ನೆ ಯಾರು ಆ ಥರನೇ ಹೇಳ್ತಾ ಇದ್ರು. ನಾನು ಅವ್ರು ತಮಾಷೆಗೆ ಹೇಳ್ತೀರ, ಅವ್ರಿಗೆಲ್ಲ ಗೊತ್ತಿದ್ರು ಹಿಂಗ್ ಹೇಳ್ತೀಯಾರೆ ಅನ್ಕೊಂಡೆ. ಈಗ ನಾನೇ ಅನುಭವಿಸಿದ ಮೇಲೆ ಅನ್ಕೊಂಡೆ, ಇಲ್ಲ ಇದು ಗೊತ್ತಿಲ್ಲದೆ ಇರಕ್ ಸಾಧ್ಯ, ನಿನ್ನೇನು ಅವ್ರಿಗೆ ಹೆಂಗಿದೆ. ಇವ್ರು ನನ್ಗೆ ಹೇಳಿದ್ದು ಬರೀ ಪ್ರಶಸ್ತಿ ಕೊಡ್ಬೇಕು ನೀವು ಅಂತ ಕರೆದಿದ್ದು, ಆದ್ರೆ ಪ್ರಶಸ್ತಿ ಕೊಟ್ಟು ನನಗೆ ಶಾಕ್ ಕೊಟ್ರಿ ನೀವು. ಬಟ್ ತುಂಬಾ ತುಂಬಾ thanks ಎಲ್ಲರಿಗೂ ಕೂಡ, ಪ್ರಶಸ್ತಿ ವಿಜೇತರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಜಿ ನ್ಯೂಸ್ ವಾಹಿನಿಯಿಂದ ಅರ್ಹರಿಗೆ, ಯೋಗ್ಯರಿಗೆ ಈ ತರ ಅವರ ಕೆಲಸವನ್ನು ಸುದ್ದಿ ಬಿತ್ತರಿಸೋದಷ್ಟೇ ಅಲ್ಲದೆ ಅವರ ಕೆಲಸವನ್ನು ಗುರುತಿಸಿ ಬೆನ್ನು ತಟ್ಟುವಂತ ಕೆಲಸ ಮಾಡ್ತಿರುವ ಈ ವಾಹಿನಿಗೆ ಮನಸಾರ ಅಭಿನಂದಿಸ್ತಾರೆ. ನಮಸ್ಕಾರ.